ತಹಶೀಲ್ದಾರ್ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತು ಕೊಡದ ಮೇಕಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನೂರ್ ಅಹಮದ್ ಕುಡಚಿ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಮೇಕಳಿ ಗ್ರಾಮದ ಜಿಲ್ಲಾಧಿಕಾರಿಗಳ ಹೆಸರಿನಲ್ಲಿರುವ 10 ಎಕರೆ ಸರ್ಕಾರಿ ಗೈರಾನ್ ಜಾಗದಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಟ್ಟಡ ನಿರ್ಮಾಣಕ್ಕಾಗಿ ಮೀಸಲಿರುವ ಜಾಗದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಕ್ರಮವಾಗಿ ಗರಸು ತೆಗೆದು ಕೆರೆ ನಿರ್ಮಿಸುತ್ತಿದ್ದಾರೆ. ಬಡ ಹಾಗೂ ಕೂಲಿ ಕಾರ್ಮಿಕರಿಗೆ ಅನುಕೂಲವಾಗುವ ಕೇಂದ್ರ ಸರ್ಕಾರದ ನರೇಗಾ ಯೋಜನೆಯನ್ನು ದುರುಪಯೋಗಪಡಿಸಿಕೊಳ್ಳುತ್ತಿರುವ ಅಭಿವೃದ್ಧಿ ಅಧಿಕಾರಿ ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಕೊಡದೆ ಬರೀ ಫೋಟೋ ತೆಗೆದು ಎನ್ಎಂಆರ್ ಹಾಕುತ್ತಿದ್ದಾರೆ. ಜೆಸಿಬಿ, ಟ್ರ್ಯಾಕ್ಟರ್ ಹಾಗೂ ಇನ್ನಿತರೆ ಯಂತ್ರೋಪಕರಣಗಳ ಮೂಲಕ ನರೇಗಾ ಕಾಮಗಾರಿ ಮಾಡಿದ್ದಾರೆ. ಸರ್ಕಾರಿ ಶಾಲೆಗೆ ಮೀಸಲಿರುವ ಜಾಗದಲ್ಲಿ ಕೆರೆ ನಿರ್ಮಾಣ ಮಾಡಬೇಡಿ ಎಂದು ತಹಶೀಲ್ದಾರ್ ಹಾಗೂ ಸ್ಥಳೀಯ ಸಾರ್ವಜನಿಕರು ಮನವಿ ಮಾಡಿದ್ದರೂ ಕೂಡ ಕ್ಯಾರೆ ಎನ್ನದ ಅಭಿವೃದ್ಧಿ ಅಧಿಕಾರಿ. ನರೇಗಾ ಯೋಜನೆಯ ದುಡ್ಡನ್ನು ನುಂಗಿ ನೀರು ಕುಡಿಯುತ್ತಿರುವ ಭಂಡ ಅಭಿವೃದ್ಧಿ ಅಧಿಕಾರಿಯನ್ನು ಯಾವುದೇ ಮುಲಾಜಿಲ್ಲದೆ ಅಮಾನತುಗೊಳಿಸಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಯೋಜನೆಯ ಹಣವನ್ನು ದುರುಪಯೋಗ ಮಾಡಿಕೊಳ್ಳುತ್ತಿರುವ ಚುನಾಯಿತ ಜನಪ್ರತಿನಿಧಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರ ಆಕ್ರೋಶವಾಗಿದೆ. ವರದಿಗಾರರು Hanumanth Sannakkinavar, UK first news, Raibag.
Sir, ಇದು ನೋಡ್ರಿ, ಮೊಟ್ಟ ಮೊದಲು ಅಂದ್ರೆ ಸರ್ ಎಲ್ಲ ಸ್ಕೂಲ್ ಜಾಗ ರೀ. ಯಾವ ಸ್ಕೂಲ್ದಂದ್ರೆ ರೀ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಟ್ಟಡ ಸಲುವಾಗಿ DC ಅವ್ರು ರೀ 2017ರಾಗ ಸರ್ ಇದನ್ನು ಆದೇಶ ಮಾಡಿರಿ ಜಾಗ ಕಾಯ್ದಿರ್ಸ್ಯಾರ ಸರ್. ಟೋಟಲ್ ಸರ್ 10 ಎಕರೆ ಕಾಯ್ದಿರ್ಸ್ಯಾರ ಅವ್ರು. ಎಲ್ಲಿಂದ ಅಂದ್ರೆ ರೀ, ಈ ಆದರ್ಶ ಸ್ಕೂಲ್ ಮೂಲ್ಯದಿಂದ ಹಿಡಿದು ಸರ್, ಇದು ಪೂರ್ತಿ ಇಲ್ಲಿಂದ ಹಿಡಿದ್ರೆ ಅಲ್ಲಿ ತನಕ ರೀ, ಇದೆಲ್ಲ ಹಿಡ್ಕೊಂಡು ಸರ್ ಈ ಮನೆ ಮೂಲೆ ತನಕ ಹಿಡಿದ್ರೆ, ಇದನ್ನು ಹಿಡಿದ್ರೆ ಇದು ಒಂದು ಸರ್. ಅದ್ರ ನಂತರ ಆದರ್ಶ ಸ್ಕೂಲ್ ಬಾಜುಕ್ ರೀ ಉಚ್ಚ ಪಾರ ಸರ್ ಹಿಂಗೆ ಹಿಂಗೆ ಸೀದಾ ಐತೆ ಸರ್. ಆದರೆ ಎಲ್ಲ ಕೂಡಿ ಸರ್ ಟೋಟಲ್ 10 ಎಕರೆ ಜಾಗ ಕಾಯ್ದಿರಿ ಸರ್. ಅದ್ರ ಒಳಗೆ ಸರ್ ಪಂಚಾಯತ್ ಅವ್ರು, ಗ್ರಾಮ ಪಂಚಾಯತ್ ಅವ್ರು ಬಂದು ಏನು ಮಾಡಕತ್ತಾರ ರೀ, ಬರೇ ತಮ್ಮ ಸ್ವಾರ್ಥ ಸಲುವಾಗಿ ಸರ್ ಅದ್ರಿ ಎಲ್ಲ ಬಂದ್ ಕೇಶನ್ ಸರ್ ಇದು JCB ಹಚ್ಚಿ ಕೇಶನ್ ಮೊದಲು ವರ್ಕ್ ಮಾಡ್ಯಾರ ರೀ. JCB ಹಚ್ಚಿ ವರ್ಕ್ ಯಾವಾಗ ಮಾಡ್ಯಾರ ಅಂದ್ರೆ ಫೆಬ್ರವರಿ 9ಕ್ಕೆ ಮಾಡ್ಯಾರ ಸರ್. ಆ ಟೈಮ್ನಾಗ ನಾ ಬಂದ್ ಕೇಶನ್ ಸ್ವತಃ ಏನು ಸರ್, ಮೊದಲು ಏನು ಮಾಡವ್ರಿ, ನನ್ನ ಕಣ್ಣಿಗೂ ಬೀಳಿಲ್ಲ ಸರ್, ರಾತಾರಾತ್ರಿ ವರ್ಕ್ ಮಾಡವ್ರಿ. ನಾವು ಹಗಲಿ ನಮ್ಗೆ ಗೊತ್ತಾಗೋದಿಲ್ಲ ರೀ, ನಾವು ಈ ಕಡೆ ಹಾದಿಲ್ಲ, ನಮ್ಮದು ಊರಾಗಿದ್ದ ಮನೆ ರೀ, ನಾವು ಏನೂ ನೋಡಿಲ್ಲ ಸರ್. ನಂತರ ಹಗಲಿ ಒಂದು ಸಲ ವರ್ಕ್ JCB ಚಾಲು ಇದ್ದಾದಾಗ ನಾ ರಾಯಬಾಗ್ ಹೋಗ್ಬಂದು ಈಗ ಹೆಂಗೆ ಬಂದಿಲ್ಲ ಸರ್, ಹಿಂಗೆ ಬಂದು ಗಾಡಿ ತೊಗೊಂಬಂದು ತಿರುಗಿ ನೋಡಿದಾಗ ರೀ, ಈ ಸರ್ತಿ JCB ಹಚ್ಚಿ ತುಂಬೋದು, ಟ್ಯಾಕ್ಟರ್ ಹಚ್ಚಿ ಎಲ್ಲ ಬಳಸೋದು.
ಈ ರೀತಿ ಮಾಡಿ ಸರ್ ಎಲ್ಲ ಹಸನ ಇದೆಲ್ಲ JCB ವರ್ಕ್ಲೇ ಆಗೈತೆ ಸರ್. ಮತ್ತು ವರ್ಕ್ ಗ್ರಾಮ ಪಂಚಾಯತಿ ಅಂತ ಹೇಳ್ತಾರೋ ಅದನ್ನು ಮಾಡ್ತಾರೆ ರೀ. ನಾ PDO ಅವ್ರಿಗೂ ಹೇಳಿ ಸರ್, ಇದು ಗ್ರಾಮ ಪಂಚಾಯತಿ ವರ್ಕ್ ನೀವು ಏನು ಮಾಡಕತ್ತಿರಲ್ಲ, ಸ್ಕೂಲ್ ಜಾಗ ಐತೆ. ನಾವು ಈಗಾಗಲೇ 2017ರಾಗ ನಾವು ಇದು ಮೊರಾರ್ಜಿ ದೇಸಾಯಿ ಸ್ಕೂಲ್ ಸಲುವಾಗಿ ನಾವು ಇದನ್ನು ಜಾಗ ಮಾಡ್ರಿ ಅಂತ ಹೇಳ್ಕೇಶನ್ ನಾವು ಆದೇಶ ಅವ್ರ ಸಾಲಿಗೆ ಆದೇಶ ಮಾಡ್ಯಾರ ಈಗ ಯಾರ DC ಅವ್ರಿ. ಅದು ಹಿಂಗೆ ಉತ್ತಾರ ಐತಿ ಅಂತ ಹೇಳತ್ತೀವಿ ರೀ. ಹೇಳಿದ್ರು ಕೂಡ ಅದನ್ನು ಕೆರೆ ಅಂತವ್ರು ಬಂದ್ ಮಾಡಿಲ್ಲ ರೀ. ಒಟ್ಟ ಒಮ್ಮೆ ಒಂದು ತಿಂಗಳು ಬಂದ್ ಮಾಡ್ರಿ, ಮುಂದೆ ಮತ್ತೆ ಒಂದು ಸರಿ ಬಂದ್ ಕೇಶಂದ್ರ ರಾತ್ರಿ 12 ಗಂಟೆದಾಗ ಬಂದು ಮತ್ತೆ JCB work ಚಾಲು ಮಾಡ್ರು. ನಾ ರಾತ್ರಿ 12 ಗಂಟೆ ಬಂದು ಮತ್ತೆ ಬಂದ್ ಮಾಡ್ಸೇನಿ ರೀ. ಬಂದ್ ಮಾಡಿಸಿದ ಬಳಕ ರೀ ಇವತ್ತು ಏನು ಮಾಡ್ಯಾರ ರೀ, ಇನ್ನು ಮುಂದೆ ನಾವು JCB ಹಚ್ಚಿದ್ವಿ ಅಂದ್ರೆ ಎಲ್ಲರಿಗೂ ಗುರ್ತಾಕೈತಪ್ಪ, ಈ ಬಂದು ಕಿರಿಕಿರಿ ಮಾಡ್ತಾರೆ, ತಕರಾರು ಮಾಡ್ತಾರೆ ಅಂತ ಹೇಳಿ ಇವತ್ತು ಲೇಬರ್ ತೊಗೊಂಡು ಬಂದಾರ ಸರ್. ಗ್ರಾಮ ಪಂಚಾಯತಿ ವತಿಯಿಂದ ಇವತ್ತು ಲೇಬರ್ ಹಾಕ್ಯಾರ. PDO ಸರ್ಗೆ ಹೇಳಿ ನಾ ಫೋನ್ ಮಾಡಿರಿ, ಸರ್ ಯಾವ್ದೋ ಸ್ಕೂಲ್ ಜಾಗ ಐತ್ರಿ, ನೀವು ಅಲ್ಲಿ ವರ್ಕ್ ಮಾಡಿಸ್ಬೇಡ್ರಿ, ಯಾಕಂದ್ರೆ ನೀವು ಬಂದು ಸ್ವತಃ ನೋಡ್ರಿ, ಮತ್ತು ನಾಳೆ ಏನೋ ಮೀಟಿಂಗ್ ಐತೆ ಅಂದಿರಿ, ನಮ್ಗೆ ಗುರ್ತಾಗೈತೆ. ಒಬ್ಬರು ಮೆಂಬರ್ ಅವ್ರಿಗೂ ಸಿದ್ದರಾಮ್ ಭಟ್ನೂರಿ ಅಂತೇಳಿ ಮೆಂಬರ್ ಅವ್ರಿಗೂ ಫೋನ್ ಹಚ್ಚಿದಾಗ ಅವ್ರು ಅಂದ್ರಿ, ಮಂಗಳವಾರ ಮೀಟಿಂಗ್ ಐತ್ರಿ, ನೀವು ಮೀಟಿಂಗ್ದಾಗ ಬರ್ರಿ, ಎಲ್ಲರೂ ನಾಲ್ಕು ಮಂದಿನ ಕೂಡ್ಸುನು, ಸಾಲಿಗೆ ಜಾಗ ಬೇಕತ್ತಾರೋ ಏನು ಕೆರೆ ಬೇಕತ್ತಾರೋ ಕೇಳೋನು ಅಂತಾರೆ. ಆದ್ರೆ ಆಯ್ತು ರೀ ಅನ್ಕತಕ ವರ್ಕ್ ಮಾಡಿಸ್ಬೇಡ ಅಂತ ಹೇಳಿವ್ರಿ. ಮತ್ತು ಇಮಿಡಿಯೇಟ್ ಇವತ್ತಿನ ಇವತ್ತು ಸರ್ ವರ್ಕ್ ಮತ್ತೆ ಚಾಲು ಮಾಡಿ. 2012-13ರಾಗ ಸರ ಇದು ನಮ್ದು ಆದರ್ಶ ಸ್ಕೂಲ್ ಸ್ಯಾಂಕ್ಷನ್ ಆಗೈತೆ ರೀ. ಆ ಸ್ಕೂಲಿಗೆ ಸರ 5 ಎಕರೆ ಕೊಟ್ಟಾರ. ಆಯ್ತು, 5 ಎಕರೆ ಕೊಟ್ಟ ಬಳಿಕ ಸರ್ ಅದು ಕಟ್ಟಡ ಆದ ನಂತರ ರೀ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಹೆಸರಲ್ಲೇ ಉತ್ತಾರ ಮಾಡ್ಯಾರ. ಮುಂದೆ ರೀ ಈಗ 2017ರಾಗ ಮೊರಾರ್ಜಿ ದೇಸಾಯಿ ಸ್ಕೂಲ್ ಹೆಸರಲ್ಲೇ 10 ಎಕರೆ ಜಾಗ ಮಾಡ್ಯಾರ. ಆ ಜಾಗ ಮಾಡಿದ ಇದ್ರೂ ಕೂಡ ಸರ್ ಜಾಗ ಐತೆ ಬಾ, ಮೊರಾರ್ಜಿ ದೇಸಾಯಿ ಸ್ಕೂಲ್ ಜಾಗ ಐತೆ ಅಂದ್ರೂ ರೀ ಅವ್ರು ಬಂದ ಕೇಶನ್ ಸರ್ ಪಂಚಾಯತ್ ದಬ್ಬಾಳಿಕೆಲೇನ ಇದನ್ನ ವರ್ಕ್ ಮಾಡ್ಸತ್ತಾರ ರೀ. ಮತ್ತು PDO ಅವ್ರಿಗೆ ಇವತ್ತು ಹೇಳಿದ್ವಿ ರೀ ಸರ್, ಅದನ್ನು ಬಂದು ಸ್ವತಃ ಪರಿಶೀಲನೆ ಮಾಡ್ರಿ. ಮತ್ತು ಯೋ ಸಾಹೇಬು ಫೋನ್ ಹಚ್ಚಿ ಹೇಳಿವ್ರಿ ಸರ್, ಅವ್ರಿಗೆ ಉತ್ತಾರನವ್ರು ವಾಟ್ಸಪ್ ಹಾಕ್ಯವ್ರಿ ಸರ್, ಹಿಂಗೆ ಸ್ಕೂಲ್ ಜಾಗ ಐತ್ರಿ, ನೀವು ಮಾಡಕ್ಕೆ ಹೋಗ್ಬೇಡ್ರಿ, ಮತ್ತು ನಾವು ತಕರಾರಂತೂ ಮಾಡಾರ, ನಮ್ಮ ಸಾಲಿಗೆ ಜಾಗ ಬೇಕಂದೇವ್ರಿ. ಈಗ ಸರ್ ಮೊನ್ನೆ PU college sanction ಆಗೈತ್ರಿ, ನಾವು ಎಲ್ಲಿ ಕಟ್ಟೋಣ ಜಾಗ ತೋರಿಸ್ರಿ. ಆಮೇಲೆ ರೀ ಈಗ ಇದಕ್ಕೆ ನಾವು ಮೊರಾರ್ಜಿ ದೇಸಾಯಿ ಸ್ಕೂಲ್ ಸ್ಯಾಂಕ್ಷನ್ ಐತೆ, ಅದಕ್ಕೆ ಎಲ್ಲಿ ತೋರ್ಸುನು ಹೇಳ್ರಿ. ಆಮೇಲೆ ರೀ ಮತ್ತೊಂದು ಸರ್ ನಾ ನಿಮ್ಗೆ ಆದೇಶ ಕೊಡ್ತೇನೆ ಎಲ್ಲ ರೀ. ಇದನ್ನು ಭೀ ಸ್ಯಾಂಕ್ಷನ್ ಆಗೈತೆ ಸರ್. ಯಾವ್ದು ರೀ? ಅಟಲ್ ಬಿಹಾರಿ ವಾಜಪೇಯಿ ಸ್ಯಾಂಕ್ಷನ್ ಆಗೈತೆ ರೀ. ಬೆಂಗಳೂರಾಗ FDದಾಗ ಫೈಲ್ ಐತೆ ಸರ್. ನಮ್ಮ MLA ಸಾಹೇಬ್ರಿಗೆ ಸ್ವತಃ ಕೇಳ್ರಿ ಸರ್, FD ಒಳಗೆ ನಮ್ಮ ಫೈಲ್ ಸದ್ಯ ಬಿದ್ದೈತೆ ಸರ್. ಅಲ್ಲಿ ಫಂಡ್ ಇಲ್ಲದಾರಕ್ಕೆ ಸರ್ ಸ್ಯಾಂಕ್ಷನ್ ಆಗಿ ಇಲ್ಲಿ ಕಟ್ಟಡಕ್ಕೆ ಬಂದಿಲ್ಲ ಅಷ್ಟೇ ರೀ. ಮತ್ತು ಇವತ್ತು ನೋಡ್ರಿ ಸರ್, ಗ್ರಾಮ ಪಂಚಾಯತಿ ಒಳಗೆ PDO ಎಷ್ಟು ಇದನ್ನದಾನ ಸರ, ಅವಾಗ ಒಂದು ಸೂಜಿ ಬಿದ್ದರೆ ಸಿಗ್ಬೇಕ್ರಿ, ಅವ್ನ ಕಿಶಾಂದ ಒಂದು ರೊಕ್ಕ ಬಿದ್ದರೆ ಸಿಗ್ಬೇಕ್ರಿ. ಹಂಗೆ ಬಡ್ಡ್ಯಾಗೆಲ್ಲ ಮ್ಯಾಟ್ ಹಾಕ್ಯಾನ ಸರ್. ಎಟ್ಟು ಹೈಫೈ ಅಂದಾರ ಸರ್. ನಮ್ಮ ಸ್ವತಃ ನಮ್ಮ ಕ್ಷೇತ್ರ MLA ಮನ್ಯಾಗ ಸರ ಆ ರೀತಿ ಇಲ್ಲ ಸರ್. ಆ ರೀತಿ ಪಂಚಾಯತಿ ಒಳಗೆ ಹೈಫೈ ಮಾಡ್ಯಾರ ರೀ. ಮುಂದೆ ಎಲ್ಲರಿಗೂ ಫ್ಯಾನ್ ರೀ, ಎಲ್ಲರಿಗೂ ಇದು ರೀ ಸರ್, ಏನ್ರಿ ಪೂರ್ತಿ ಎಲ್ಲ ಮ್ಯಾಟ್ ಸಿಸ್ಟಮ್ ರೀ. ಏನು ಸರ್ ನೋಡಿದ್ರೆ ನಿಮ್ಗೆ ಒಗ್ಗದೆ ಒಂದು AC type ಮಾಡ್ಯಾರ ರೀ, ಅದನ್ನೆಲ್ಲ ಮಾಡ್ಯಾರ ರೀ. ಅಂಥದ್ದೆಲ್ಲ ಇವ್ರಿಗೆ ತಮಗೆ ಸ್ವಂತ ಪಂಚಾಯತ್ಯಾಗ ಮಾಡ್ಕೊಳಕ್ಕೆಲ್ಲ ಇವ್ರಿಗೆ ಬರ್ತೈತೆ ರೀ. ನಾವು ರೀ ಒಂದು ವರ್ಷ ಅಂತ ಹೇಳಾಕ್ತೇವ್ರಿ ಸರ್. ಈ ಮೂಲ್ಯಾಗ ಸರ ಸ್ಕೂಲಿಗೆ ರೀ ಕಟ್ಟಡಕ್ಕೆ ಇದು ನಮ್ಮ ಕಂಪೌಂಡ್ ಉಳ್ದೈತೆ ಸರ್ ಸ್ಕೂಲ್ದು ರೀ. ಆ ಕಂಪೌಂಡ್ ಕಟ್ರತ್ತಂದ್ರೆ ಇನ್ನೂ ತನಕ ಒಂದು ರೂಪಾಯ್ದು ಏನೂ ಕಟ್ಟಡ ಮಾಡಿಲ್ಲ ರೀ. ಮುಂದೆ ಆ ಸೈಡ್ ರೀ ಕಂಪೌಂಡ್ ಬಿದ್ದೈತೆ ಸರ್. ಆ ಬಿದ್ದ ಜಾಗ ಕಟ್ಟಂದ್ರೆ ಅದನ್ನು ಮಾಡಿಲ್ಲ ರೀ. ಎರಡನೇದು ಸರ ನಮ್ಮ ಹೈಸ್ಕೂಲಕ್ಕೆ ರೀ 634 ಹುಡುಗರು ಅದಾವ್ರಿ ಸರ್. ಇವತ್ತು ನೀವು ಲೆಕ್ಕ ತಗೋರಿ ನಮ್ಮ HM ಕಡೆ ರೀ 2000 ಲೀಟ್ರ್ ನೀರಿನ ಒಂದು ಟ್ಯಾಂಕ್ ಕುಣ್ಸ್ಯಾರ ಸರ್ ಒಟ್ಟಾರೆ.
ಒಂದು ಟ್ಯಾಂಕ್ ಮಾಡಿ ಕೊಡ್ರಪ್ಪ ಅಂತಂದ್ರೆ, ಏ ಅದನ್ನು ನೋಡೋಣ ತಗೋರಿ, ಮಾಡೋಣ ತಗೋರಿ, ಹಾರ್ಕೆ ಉತ್ತರ ಕೊಡ್ತಾರೆ ಹೊರತ್ರೆ ಯಾರೂ ಬಂದು ಏನೋ ತಕ್ಕ PDO ಇದ್ದಾವ ಬಂದು ನಮ್ದು ಏನೂ ಪರಿಶೀಲನೆ ಮಾಡಿ ಏನೂ ವರ್ಕ್ ಮಾಡಿಲ್ಲ ರೀ. ಎರಡನೇದಂದ್ರೆ ಸರ್, ಅಲ್ಲಿ ಹುಡುಗರಿಗೆ ಕುಡಿಯಾಕ ನೀರು ಇಲ್ರಿ. ಅಂಥ ಪರಿಸ್ಥಿತಿ ಇನ್ನೊಂದು ಟ್ಯಾಂಕ್ ಮಾಡಿ ಕೊಡ್ರಪ್ಪ ಅಂತಂದ್ರೆ ಅದನ್ನು ಮಾಡಕ್ಕೆ ತಯಾರಿಲ್ಲ ರೀ. ಆದ್ರೆ ಸಾಲಿ ಜಾಗದಾಗ ವರ್ಕ್ ಮಾಡೋದು ಸಾಲಿ ಯಾಕಂತಂದ್ರೆ ಇದ್ರ ಕಮಿಷನ್ ಬರ್ತೈತೆ ರೀ. ಕಮಿಷನ್ ತಿನ್ನಕ್ಕೆ ಬೇಕಲ್ಲ ಸರ್. ಸರ್, ರಿಸರ್ ನಂಬರ್ 99 ರೀ. 99ರಾಗ ರೀ ಗಾರ್ಯಾಣ ಜಾಗದಾಗ ರೀ ಇದು ನೋಡಿ 28/8/2017ರಾಗ ಸರ್ ಮಂಜೂರಾಗೈತೆ ರೀ. ಏನಾಗಿತ್ತಪ್ಪ ಅಂತಂದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ನಂಬರ್ LG number LGL ವಿವರ 501617 ಪ್ರಕಾರ 10 ಎಕರೆ ಜಮೀನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಟ್ಟಡ ನಿರ್ಮಾಣಕ್ಕಾಗಿ ಕಾಯ್ದಿರಿಸಿದೆ. ನೋಡ್ರಿ, ಈ ಆದರ್ಶ ಸ್ಕೂಲ್ ಮೂಲಿಂದ ಏನು ನಮ್ದು ಈ ಥರದ್ದು ಏನು 99 ಎಂಡ್ ಐತ್ರಲ್ಲ ಸರ್, ಆ ಎಂಡದಿಂದ ಹಿಡಿದ್ರೆ ಪೂರ್ತಿ ಅಲ್ಲಿ ಎಂಡ್ ಮುಗೀತು ಸರ್. ಅಲ್ಲಿಂದ ಹಿಡಿದ್ರೆ ಇಲ್ಲಿ ಐತ್ರಿ. ಯಾಕಂದ್ರೆ ನೋಡಿ ಪಾಪ ಸರ್, ಅವರು ಮನಿ ಕಟ್ಟ್ಯಾರ, ಅವ್ರಿಗೆ ಜಾಗ ಇಲ್ದಾರ ಸರ್ ಮನಿ ಕಟ್ಕೊಂಡಾರ್ರಿ. ನಾವು ಅವ್ರಿಗೇನು ಯಾರಿಗೂ ತಕರಾರು ಮಾಡಿಲ್ಲ ನಾವು ಸರ್. ಯಾಕಪ್ಪ ಅಂತಂದ್ರೆ ನೋಡ್ರಿ, ಈ ಗಾರ್ಯಾಣದಾಗ ಎಲ್ಲ ಜಗತ್ತೆಲ್ಲ ಕಟ್ಟೈತ್ರಿ. ನಾವು ಯಾಕೆ ಅವ್ರನ್ನ ಕೇಳೋದ್ರಿ? ನಾವೇನು ಅಧಿಕಾರಿ ಇದೀವಿ ರೀ? ನಾವು ಅವ್ರಿಗೆ ಏನೂ ಏನೋ ತನಕ ಮಾತಾಡ್ಸಿಲ್ರಿ, ಕೇಳಿಲ್ಲ, ನಾವು ಕೇಳಂಗಿಲ್ಲ ನೋಡ್ರಿ. ನಮಗೇನು ಕೇಳವ್ರಿ? ಸಾರ್ವಜನಿಕ ಸರ್ ಸಾಲಿ ಕೇಳವ್ರು ನಾವು. ವರ್ಕ್ ಯಾತಕ್ಕೆ ಬೇಕ್ರಿ ಸರ್? ಬಡ ಮಕ್ಕಳು ಹೋಗ್ತಾವ್ರಿ, ಅವ್ರಿಗೆ ಒಂದು ತೊಡೆ ಮಂದಿ ಹೆಣ್ಮಕ್ಳು ರೀ, ರಾಯಬಾಗ್ ಸಾಲಿ ಕಳ್ಸ್ನಾರ ಕಳ್ಸಂಗಿಲ್ಲ. ಏ ಇಲ್ಲಪ್ಪ, ಬಸ್ನಾಗ ನಾವು ಕಳ್ಸಂಗಿಲ್ಲ, ನಾವು ಅಟ್ಟ 15 ಸಾಕತ್ತಾರ. ಆ ಉದ್ದೇಶ ಸಲುವಾಗಿ ಸರ್ ಹೈಸ್ಕೂಲ್ ಮುಗೀತ್ರಿ. ಹೈಸ್ಕೂಲ್ ಆದ ನಂತರ ಸರ್ ಈಗ ರೀ PUC college sanction ಮಾಡ್ಕೊಂಡೇವು, ಆರ್ಟ್ಸ್ ಸೈನ್ಸ್ ರೀ ಮತ್ತು ಕಾಮರ್ಸ್ ರೀ. ಈಗ ನಮಗೆ ಕಟ್ಟಡ ಇಲ್ದಾರ ಸರ್, ಈಗ ನಾವು ಮುರಾರ್ಜಿ ಇದ್ರ ನಮ್ಮ ಆದರ್ಶ ಸ್ಕೂಲ್ದಾಗ ಚಾಲು ಮಾಡಕತ್ತೀವಿ. ಈಗೆಲ್ಲ ಫರ್ನಿಚರ್ ವರ್ಕ್ ಮುಗ್ದೈತ್ರಿ. ನಮ್ಮ ಸಮಸ್ಯೆ ನೋಡ್ರಿ ಸರ, ಈ ಸ್ಕೂಲ್ ಜಾಗ ಏನು ಮಾಡ್ಸೇವ್ರಲ್ಲ, ಈಗಾಗಲೇ 2017ರಾಗ DC ಏನು ಆದೇಶ ಮಾಡ್ಯಾನಲ್ಲ ಸಾಲಿ ಸಲುವಾಗಿ ರೀ, ಇದು ಮೀಸಲು ಸಾಲಿಗೆ ಇರ್ಬೇಕು ರೀ. ಸಾಲಿ ಬಿಟ್ಟು ನಾವು ಯಾತಕ್ಕೂ ನಾವು ಯಾನು ವರ್ಕ್ನು ಮಾಡ್ಕೊಡಂಗಿಲ್ಲ ರೀ. ಮೇನ್ ಇಂಪಾರ್ಟೆಂಟ್ ಸ್ಕೂಲ್ ಸಲುವಾಗಿ ಬೇಕು.
ನಿಮ್ಮ ಹೆಸರು?
ನಾವು ಸಂಜು ದಂಡಪ್ಪ ಒಡೆಯರ್ ರೀ. ನಾವು ಹೈಸ್ಕೂಲ್ ಉಪಾಧ್ಯಕ್ಷ ರೀ, SDMC.
Mekhali ಗ್ರಾಮದ ಸರ್ವೆ ನಂಬರ್ 99ರಲ್ಲಿ ಗ್ರಾಮ ಪಂಚಾಯತ್ ಮೇಖಳಿ ವತಿಯಿಂದ ಉದ್ಯೋಗ ಖಾತ್ರಿಯಲ್ಲಿ ಅನಧಿಕೃತವಾಗಿ ಕಾಮಗಾರಿ ಮಾಡುತ್ತಿರುವುದು ನನ್ನ ಗಮನಕ್ಕೆ ಬಂದ ತಕ್ಷಣ ನಾನು ನಮ್ಮ ಗ್ರಾಮಾಡಳಿತಾಧಿಕಾರಿಯನ್ನು ಸದರಿ ಸ್ಥಳಕ್ಕೆ ಕಳಿಸಿ, ಅವರು ಗೈರಾಣ ಸರ್ವೆ ನಂಬರ್ ಆಗಿರುವುದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಮಂಜೂರಾತಿ, ಗ್ರಾಮ ಪಂಚಾಯತ್ ಮಂಜೂರಾತಿ ಪಡೆದು ಕೆರೆ ಅಭಿವೃದ್ಧಿ ಮಾಡಬೇಕಾಗಿರುತ್ತದೆ. ಆ ಕುರಿತು ಸಂಬಂಧಪಟ್ಟ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕರೆ ಮಾಡಿ, ತಮಗೇನಾದರೂ ಜಾಗದ ಅವಶ್ಯಕತೆ ಇದ್ದರೆ 8ರಿಂದ 9 ಎಕರೆ ಜಾಗಕ್ಕಾಗಿ ಪ್ರಸ್ತಾವನೆ ಸಲ್ಲಿಸಿದರೆ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಮಂಜೂರಿ ಮಾಡಿ ಕೆರೆಯನ್ನು ಪ್ರಾರಂಭ ಮಾಡಬಹುದು. ಅನಧಿಕೃತ ಕಾಮಗಾರಿಯನ್ನು ಕೂಡಲೇ ಸ್ಥಗಿತಗೊಳಿಸಲು ಈಗಾಗಲೇ ನಿರ್ದೇಶನ ನೀಡಲಾಗಿರುತ್ತದೆ. ಮತ್ತೆ ಇಲ್ಲ, ಅನಧಿಕೃತವಾಗಿ ಮಾಡಿದ್ರೆ ಸರ್, ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅವರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಿಕ್ಕೆ ವರದಿಯನ್ನು ನೀಡ್ತೇವೆ.
ಸರ್, ಈಗಾಗಲೇ ರೀ ಅದು ಮೊರಾರ್ಜಿ ಜಾಗ ಕಾಯ್ದಿರಿಸಿದ ಜಾಗದಾಗ ಮಾಡತ್ತಾರ ರೀ.
ಸರಿ, ಈಗ ಅದು ತಾವು ಈಗ ನನ್ನ ಗಮನಕ್ಕೆ ತಂದಿದ್ದೀರಿ. ಈಗಾಗಲೇ ಸರ್ವೆ ನಂಬರ್ 99 26 ಎಕರೆ ಜಮೀನಿದೆ. ಅದರಲ್ಲಿ 10 ಎಕರೆ ಮೊರಾರ್ಜಿ ವಸತಿ ಶಾಲೆಗೆ ಮತ್ತು 5 ಎಕರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಸ್ತೂರಿಬಾ ಶಾಲೆಗೆ ಮಂಜೂರಾಗಿರುವುದು ಕಂಡುಬರುತ್ತದೆ. ಬಾಕಿ ಇನ್ನು 11 ಎಕರೆ ಮಿಕ್ಕ ಗೈರಾಯನ ಜಾಗ ಇದೆ. ಅದನ್ನು ನಾವು ಪಂಚಾಯತ್ಗೆ ಹಸ್ತಾಂತರ ಮಾಡಲಿಕ್ಕೆ ಪ್ರಸ್ತಾವನೆ ಪಂಚಾಯತ್ ಪ್ರಸ್ತಾವನೆ ಸಲ್ಲಿಸಿದ್ರೆ ನಾವು ಕ್ರಮ ಕೈಗೊಳ್ತೀವಿ.